ಜು.12ರಂದು ಬೆಳಗಾವಿಯಲ್ಲಿ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರದಿಂದ ಲೋಕ ಅದಾಲತ್ ನಡೆಸಲಾಗುತ್ತಿದೆ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶ ಸಂದೀಪ್ ಪಾಟೀಲ್ ಹೇಳಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಲೋಕ ಅದಾಲತ್ನಲ್ಲಿ ಕಕ್ಷಿದಾರರು ದ್ವೇಷವನ್ನ ಕಟ್ಟಿಕೊಂಡು ಹಳೆಯ ಪ್ರಕರಣಗಳನ್ನು ಮುಂದುವರಿಸಿಕೊಂಡು ಹೋಗುತ್ತಿದ್ದಾರೆ. ಅಂತವರನ್ನ ಒಂದುಗೂಡಿಸಿ ಇಬ್ಬರು ಕಕ್ಷಿದಾರರಿಗೆ ಮನವರಿಕೆ ಮಾಡಿಕೊಟ್ಟು ಪ್ರಕರಣಗಳನ್ನು ಇತ್ಯರ್ಥಗೊಳಿಸುವ ಪ್ರಯತ್ನವನ್ನು ಮಾಡಲಾಗುವುದು ಎಂದರು. ಲೋಕ ಅದಾಲತ್ನಿಂದ ನೆಮ್ಮದಿಯ ಬದುಕು ಕಟ್ಟಿಕೊಳ್ಳಬಹುದು. ಕಕ್ಷಿದಾರರ ಸಮಯ, ಹಣ ಉಳಿಸುವ ರೀತಿಯಲ್ಲಿ ಕೆಲಸ ಮಾಡುತ್ತೇವೆ. ಪ್ರತಿಯೊಬ್ಬ ವ್ಯಕ್ತಿಗೂ ಕಾನೂನಿನ ಅರಿವು ಮೂಡಿಸೋದು. ಬೆಳಗಾವಿ ಜಿಲ್ಲೆಯಲ್ಲಿ ಕಾಯಂ ಲೋಕ ಅದಾಲತ್ ಇವೆ. ಜಿಲ್ಲಾ ನ್ಯಾಯಾಧೀಶರು ಈ ಪ್ರಕರಣವನ್ನು ನಡೆಸುತ್ತಿದ್ದಾರೆ. ಅಲ್ಲಿಯೂ ಕಕ್ಷಿದಾರರು ಹಾಜರಾಗಿ ಬಗೆಹರಿಸಿಕೊಳ್ಳಬಹುದು ಎಂದರು.
ಬರೋ ತಿಂಗಳು 12ನೇ ತಾರೀಕು Lok ಅದಾಲತ್ನ ಕಂಡಕ್ಟ್ ಮಾಡಿದ್ದೀವಿ. ಮೊನ್ನೆ ನಮ್ಮ ರಾಷ್ಟ್ರೀಯ Lok ಅದಾಲತ್ನ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ಗೌರವಾನ್ವಿತ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ಅಡಿಯಲ್ಲಿ ದೇಶದ ಪೂರ್ತಿ ನಾವು Lok ಅದಾಲತನ್ನು ಕಂಡಕ್ಟ್ ಮಾಡಿದ್ದೀವಿ. ಇದರ ಮೂಲ ಉದ್ದೇಶ ಒಂದು, ತಮಗೆಲ್ಲ ಈಗಾಗಲೇ ತಾವು ಪ್ರತಿ ಬಾರಿ ನಮ್ಮ Lok ಅದಾಲತ್ಗಳಿಗೆ ಎಫರ್ಟ್ ಮಾಡಿ ಸಹಕಾರ ನೀಡಿದ್ದೀರಿ. ಈಗೂ ಸಹ ಏನು ಅಂದರೆ, ಮತ್ತೊಮ್ಮೆ ನನ್ನ ಹೇಳೋ ಜವಾಬ್ದಾರಿ ನಂದು ಏನಂದರೆ, ಈ Lok ಅದಾಲತಲ್ಲಿ ಪ್ರತಿಯೊಬ್ಬ ಪಾರ್ಟಿಗೆ ಇಮಿಡಿಯೇಟ್ ಆಗಿ ರಿಲೀಫ್ ಸಿಗ್ಬೇಕನ್ನೋ ಒಂದು ಅವಕಾಶ ನಾವು ನೋಡ್ತಾ ಇದ್ದೀವಿ. ಕೋರ್ಟ್ಗಳಲ್ಲಿ ಸಾಕಷ್ಟು ಪ್ರಕರಣಗಳು ಬಾಕಿ ಇದ್ದಾವೆ. ಸುಮಾರು ವರ್ಷಗಳಿಂದ ಪ್ರತಿ ಪಕ್ಷಗಾರರು ತಮ್ಮ ತಮ್ಮ ದ್ವೇಷವನ್ನು ಸಾಧಿಸಿಕೊಂಡು ಕೋರ್ಟ್ಗಳು ಮುಂದೆ ಹೋಗ್ತಾನೆ ಇದ್ದಾರೆ. ಅದನ್ನ ಕೊನೆಗಾಣಿಸ್ಬೇಕು, ಅವರಲ್ಲಿ ಒಂದು ನೆಮ್ಮದಿಯ ಜೀವನವನ್ನ ತರಬೇಕು ಅನ್ನೋ ಉದ್ದೇಶದಿಂದ ಈ Lok ಅದಾಲತ್ಗಳನ್ನ ಕಂಟಿನ್ಯೂ ಮಾಡ್ತಾನೆ ಇದ್ದೀವಿ. ಇದರ ಮುಖ್ಯವಾಗಿ ಉದ್ದೇಶ ಏನು ಅಂದ್ರೆ, ಈಗಾಗಲೇ ಹೇಳ್ದಂಗೆ ಪಕ್ಷಗಾರರ ನಡುವೆ ಇರ್ತಕ್ಕಂಥ ಭಿನ್ನಾಭಿಪ್ರಾಯಗಳನ್ನ ಹೋಗ್ಲಾಡಿಸೋದು, ಎರಡನೇದಾಗಿ ಅವರ ಸಮಯವನ್ನು ಉಳಿಸೋದು, ಮೂರನೇದಾಗಿ ಅವರ ಹಣ ಏನು ವ್ಯರ್ಥ ಆಗ್ತಾ ಇದೆ ಆ ಹಣವನ್ನು ವ್ಯರ್ಥ ಆಗದ ರೀತಿಯಲ್ಲಿ ನೋಡ್ಕೊಳ್ಳೋದು, ನಾಲ್ಕನೇದಾಗಿ ಅವ್ರಿಗೆ ಈ ಒಂದು ಏನು ಲಿಟಿಗೇಷನ್ ಇದೆ ಅದಕ್ಕೆ ಅಂತಿಮ ಒಂದು ಕಟ್ಟಡ ಅಂತಿಮವನ್ನು ಕೊನೆಗಾಣಿಸೋದು. ಅಂದ್ರೆ ಯಾಕೆ ಅಂದ್ರೆ ಈ Lok ಅದಾಲತಲ್ಲಿ ಏನು ಸೆಟ್ಲ್ ಆಗುತ್ತೆ with consent of both parties ಆಗುತ್ತೆ. ಅಲ್ಲಿ ಕನ್ಸಿಲೇಷನ್ ಇರುತ್ತೆ, ಅವ್ರಿಗೆ Lok Adalat Benefits ಏನನ್ನೋದನ್ನ ಅವ್ರಿಗೆ ಮನವರಿಕೆ ಮಾಡ್ಕೊಳ್ಳೋದಾಗುತ್ತೆ. ಮನವರಿಕೆ ಮಾಡಿಕೊಟ್ಟು ಅವರ ಒಪ್ಪಿಗೆ ತೆಗೆದುಕೊಂಡು ಅವರ ಇಬ್ಬರ ಒಪ್ಪಿಗೆ ಮೇರೆಗೆನೆ ಈ ಒಂದು ಪ್ರಕರಣವನ್ನ ಮುಕ್ತಾಯಗೊಳಿಸಿರ್ತೀವಿ. ಅದ್ರ ಮೇಲೆ ಅಪೀಲ್ ಇರೋದಿಲ್ಲ, ಅಂದ್ರೆ ಅವ್ರು ಚಾಲೆಂಜ್ ಮಾಡೋಕ್ಕಾಗೋದಿಲ್ಲ. ಸೊ ಹಂಗಾಗಿ ಇಲ್ಲಿ ಎಂಡ್ ಆಗುತ್ತೆ. ಇದ್ರ ಮೇಲೆ ಯಾವುದೇ ನಾವು ಈಗ ನ್ಯಾಯಾಲಯಗಳಲ್ಲಿ ತೀರ್ಪಾದ್ರೆ, ಒಂದು ಆದೇಶ ಆದ್ರೆ ಅದ್ರ ಮೇಲೆ ನಾವು ಮೇಲ್ಮನವಿ ಹೋಗ್ಬೋದು, ಮೇಲ್ಮನವಿ ತೀರ್ಪನ್ನ ಚಾಲೆಂಜ್ ಮಾಡ್ಬೋದು. ಆದ್ರೆ ಇಲ್ಲಿ ಆದಂತಹ ಒಂದು ಏನು ರಾಜಿ ಸಂಧಾನ ಆಗಿರುತ್ತೆ, ಇಬ್ಬರು ಒಪ್ಪಿಗೆ ಮೇಲೆ ಆಗಿರೋದ್ರಿಂದ ಇದ್ರ ಮೇಲೆ ಯಾವುದೇ ಅಪೀಲ್ ಇರೋದಿಲ್ಲ. ಸೊ ಅಲ್ಲಿಗೆ ಅವರ ಏನ್ ಲಿಟಿಗೇಷನ್ ಇದೆ ಎಂಡ್ ಆಗುತ್ತೆ.
ಲೋಕ ಅದಾಲತ್ನಲ್ಲಿ ತ್ವರಿತ ನ್ಯಾಯ ಸಿಗುತ್ತದೆ ಹಾಗೂ ಯಾವುದೇ ರೀತಿಯ ಶುಲ್ಕ ಪಡೆಯುವುದಿಲ್ಲ. ಕ್ರಿಮಿನಲ್ ಪ್ರಕರಣ 420 ಪ್ರಕರಣಗಳು ಲೋಕ ಅದಾಲತ್ನಲ್ಲಿ ಬರುತ್ತವೆ. ಗಲಾಟೆಯ ವಿಚಾರಗಳು ಸಹ ಪರಸ್ಪರ ಹೊಂದಾಣಿಕೆ ಮಾಡಿಕೊಂಡ್ರೆ ಅವರಿಗೆ ನ್ಯಾಯ ದೊರಕಿಸಿಕೊಡಬಹುದು ಎಂದರು. 1,37,746 ಬಾಕಿ ಇರುವ ಪ್ರಕರಣದಲ್ಲಿ 12,000 ಪ್ರಕರಣಗಳು ರಾಜಿಯಾಗುವುದಾಗಿವೆ. ಇನ್ನು ಸುಮಾರು ಪ್ರಕರಣಗಳು ಇವೆ. ಇದು ಜನರಿಗೆ ಜಾಗೃತಿ ಮೂಡಿಸುವ ಅಗತ್ಯ ಇದೆ ಎಂದರು. Vinod Kolkar, KNN Kannada News, Belagavi.